ನೀವು?
ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಅಲ್ಲಿ ಮಾಡಿದ್ರೆ
ಏನ್ ಏನ್ ನೀನು ಹೋಗು ಬಾ ಅಂತಿರೋದು ನೀವು?
ಮತ್ತೆ ಏನು ಬಾರಿ ಕಾನೂನು ಕೇಳ್ಬೋದಲ್ಲಿ ಸರ್ಕ ಯಾರು ನನಗೇನಾಗಬೇಕು?
ನಾನು ಮೈಸೂರಲ್ಲಿ ಪತ್ರಕರ್ತೆ, ನಾನು ನ್ಯೂಸ್ ಚಾನಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಏನಕ್ಕೆ ಹೋಗು ಬಾ ಅಂತ ಮಾತಾಡ್ತೀರಾ ನೀವು?
ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಅಲ್ಲಿ ಅದೇ ಆತವ್ರೆ ಅಲ್ಲಿ ಎಂಟು ಗಂಟೆಗೆ ಬಂದು ನಾನೇ ಮಾಡಲಿ.
ಎಂಟು ಗಂಟೆಯಿಂದ ನಾಲ್ಕು ಗಂಟೆ ಅಂತ ಹೇಳಿದ್ರೆ ಏನ್ ಮಾಡ್ಲಿ? ಏನಾಗಿದೆ ಪ್ರಾಬ್ಲಮ್ ಅದನ್ನೇ ಹೇಳಿ. ಪ್ರಾಬ್ಲಮ್ನೇ ಅದನ್ನೇ ಗೌರ್ಮೆಂಟ್ಗೆ ತಿಳಿಸ್ತೀನಿ.
ಅಲ್ಲ ಅಲ್ಲ ಹಾಂ ತಿಳಿಸೋ ಹೋಗಿ ಅಲ್ಲಿ ಕೇಳ್ಕೊ, ಫೋಟೋ ಹೊಡ್ಕೊಂಡು ಹೇಳು, ಶಾಪ್ ಓಪನ್ ಆಗಿಲ್ಲ, ನೀವು ಅಂಗಡಿ ಓಪನ್ ಕೊಡ್ತಿಲ್ಲ ಅಂತ ಕೇಳೋದು.
ಅದನ್ನೇ ಅದನ್ನೇ ಹೇಳಿ ಏನ್ ಸಮಸ್ಯೆ ಅಂತ. ಹಾ, ಇಲ್ಲಿ ಬರೋರೆಲ್ಲ ಬಡವರೇ ಇರ್ತಾರೆ. ಸೊ ಅವ್ರು ಯಾರು ನಿಮ್ಮನ್ನ ಪ್ರಶ್ನೆ ಮಾಡಲ್ಲ ಅನ್ನೋದು ನಿಮ್ದಿದು.
ಏ ನಾನೇನು ನಿನ್ಗೆ ಏನು ಕೇಳಿದೆ ನಾನೀಗ ನಿನಗೆ?
ಏನಕ್ಕೆ ಇಷ್ಟೊತ್ತು ಮಾಡ್ತಿದ್ದೀರಾ ಅಂತ ಕೇಳಿದೆ.
ಏನು ಹೇಳಿ ಓಪನ್ ಆಗ್ಬಿಡೋದು?
ಏನ್ ಅದೇ ಏನ್ ಪ್ರಾಬ್ಲಮ್ ಹೇಳಿ ನನಗೆ.
ಏನು ಪ್ರಾಬ್ಲಮ್ ನನಗೆ ಗೊತ್ತಿಲ್ಲ, ಅದು ಓಪನ್ ಅಂತ ಕೊಡ್ತೀನಿ.
ಏನ್ ಓಪನ್ ಆಗ್ಬೇಕು ಅದನ್ನೇ ಪ್ರತಿ ಸಲ ಬಂದಾಗೆಲ್ಲ ಇದೇ ಮಾಡ್ತೀರಾ?
ಮತ್ತೆ ಏನು ಪ್ರತಿ ಸಲ ಬಂದ್ ಮಾಡೋದು?
ಪ್ರತಿ ಸಲನೂ ನಾಲ್ಕು ನಾಲ್ಕು ಸಲ ಬಂದ್ ಹೋಗ್ತೀವಿ ಅಂದ್ರೆ ಏನ್ ಬೇರೆ ಕೆಲಸ ಇರಲ್ಲ ಅನ್ಕೋಬಿಟ್ಟಿರ್ತೀರಾ?
ಏನು ಮಾಡಲಿ ಅದಕ್ಕೆ ನಾನು? ಹೋಗಿ ಕೇಳೋ ಸರ್ಕಾರದವ್ರು ಅಕ್ಕಿ ಕೊಡಿ ಅಂತ.
ಅದನ್ನೇ ಹೇಳಿ ಇಲ್ಲಿ ಅದೇ ಸಮಸ್ಯೆ ಅಂತ.
ನಾನೇನು ಹೇಳೋದು?
ಆ ಪ್ರತಿ ಸಲ ಅದೇ ಸಮಸ್ಯೆ ಪ್ರತಿ ತಿಂಗ್ಳುವೆ.
ಸತಿ ಹೌದು, ಎಲ್ಲಿ ಚೆನ್ನಾಗಿದೆ ಅಲ್ಲೇ ತಗೊಳ್ಳಿ ಹೋಗಿ.
ಎಲ್ ಚರ್ ಅದು ನೀವ್ ಹೇಳಕ್ ಬರಲ್ಲ, ನೀವ್ ಹಂಗ ಹೇಳಂಗಿಲ್ಲ ನೀವು ಅದನ್ನ.
ಹಾಂ ಇಲ್ಲ, ನೀನು ಹೇಳ್ದೆ ಕೇಳ್ಬಿಡ್ತೀನಿ ನಾನು.
ನೀವು ಅಲ್ಲಿಗೋಗಿ ಅಂತ. ನೀನು ಅಲ್ಲ, ನೀವು ಮರ್ಯಾದೆ ಕೊಡಿ.
ಹೇಳ್ದಾಗ ಏನೋ ಬಂದರು ಅಲ್ಲಿ ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಗೊತ್ತಾ ಕೊಡಲ್ಲಿ, ನಮಗೆ ಗೊತ್ತು.
ಅದೇ ಅದನ್ನೇ ಹೇಳಿ ಇವಾಗ ಅದನ್ನೇ ರೆಕಾರ್ಡ್ ಮಾಡ್ಕೋತಿದ್ದೀನಿ. ಸಿ ಎಂ ಅವ್ರಿಗೆ ಟ್ಯಾಗ್ ಮಾಡ್ತೀನಿ ನಾನು ಇಲ್ಲಿ.
ಅಯ್ಯ ಏನ ಅಯ್ಯ ರೇ, ನಾನು ಅಂಗಡಿ ಮಾಡಿದಾಗ ನೀನು ಹುಟ್ಟಿರ್ಲಿಲ್ಲ.
ದುಡ್ಡು ಮಾಡ್ಬಿಟ್ಟಿರ್ತೀವಿ ಅನ್ನೋದನ್ನ ನಮ್ಮ ಹತ್ರ ಇಲ್ಲ. ಇಲ್ಲಿ ಬರೋರೆಲ್ಲ ಬಡವರೇ ಇರ್ತಾರೆ, ಅವ್ರು ಪ್ರಶ್ನೆ ಮಾಡಲ್ಲ, ನಿಂತ್ಕೊಂಡು ಹೋಗ್ತಾರೆ, ಎದ್ರುಕೊಂಡು ಹೋಗ್ತಾರೆ ಅನ್ನೋದು ನಿಮ್ದಿದ್ದು ಅಷ್ಟೇ.
ಹಾಂ ಏನು ಮಾಡಲಿ ಅದಕ್ಕೆ?
ಇಲ್ಲಿ ಜರ್ನಲಿಸ್ಟ್ ನೀನು ನನ್ನ ಹತ್ರನೇ ನೀವು ಹೆಂಗ್ ಮಾತಾಡ್ತೀರಾ? ನೀನು ಹೋಗು ಬಾ ಅಂತ ನೀವು. ಆ
ಸುಮ್ಮನೆ ಹೋಗ್ಬೇಕು ಅರ್ಧಕ್ಕೆ ಎಲ್ಲ ತರಬೇಕು.
ಏನ್ ಹೋಗ್ಬೇಕು ಸುಮ್ನೆ? ಎಷ್ಟೊತ್ತಾಯ್ತು ನೀವು ಇನ್ಯಾರೋ ಬರೋವರೆಗೂ ನೀವು ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತು.
ಮತ್ತೆ ಇಲ್ಲಿ ತವ ತುಂಬ್ಕೊ ಕೊಟ್ಬಿಡ್ತೀನಿ ನಿನಗೆ.
ಇದನ್ನ ನಾನು ಮೂರ್ ತಿಂಗಳಿಂದಾನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಇದನ್ನ. ಇವತ್ತು ಇವತ್ತು ನಾನು ಇವಾಗ ಮಾತಾಡ್ತಾ ಇರೋದು, ತಕ್ಷಣ ಮಾತಾಡ್ತಾ ಇಲ್ಲ.
ಅಲ್ಲ, ನೀವು ಬಂದಾಗೆ ಕೊಟ್ಬಿಡ್ತೀನಿ ಆಯ್ತಾಗೆ. ಎತ್ತಿ
ಇವತ್ತೊಂದಿನಕ್ಕೆ ಬಂದು ನಾನು ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ನಾನು ಇದನ್ನ.
ಅಕ್ಕಿ ಬಂದ್ರೆ ನಾನೇ ಮಾಡಲಿ, ಅಕ್ಕಿ ಸರ್ಕಾರ ಕೊಟ್ಟಿರ್ತಾನೆ ನಾನು ಕೊಡೋದು.
ಸರ್ಕಾರದ ಪ್ರಶ್ನೆ ಅಲ್ಲ, ನೀವು ಇವತ್ತು ಕೊಡ್ಬೇಕಿತ್ತು, ಎಷ್ಟೊತ್ತಿಗೆ ಕೊಡ್ಬೇಕಿತ್ತು?
ಎಷ್ಟೊತ್ತು ಕೊಡಲಿ?
ಎಂಟು ಗಂಟೆಗೆ ಶುರು ಆಗ್ಬೇಕು.
ಹಾಂ ಓಪನ್ ಮಾಡಿಸು ಬಂದೆ ಇಲ್ಲಿ.
ಎಷ್ಟೊತ್ತಿಗಾಗಿದ್ದು ಅದನ್ನ ಸಮಸ್ಯೆ ಏನ್ ಹೇಳಿ? ನಾನು ಓಪನ್ ಮಾಡ್ಸಕ್ಕೇನೆ ಕೇಳ್ತಾ ಇರೋದಲ್ವಾ ನಿಮಗೆ?
ಕೇಳು, ಯಾರು ಫೋನ್ ಮಾಡು, ಕೆಲಸ ಮಾಡ್ಬಿಟ್ಟವ್ರಿಗೆ ಗೊತ್ತಲ್ಲ.
ನಾನು ಮಾತ್ ಮಾಡ್ತೀನಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ಮಾಡಿ
ಅದಕ್ಕೇನೆ ಮಾಡ್ಕೋತಾ ಇರೋದು. ಇಲ್ಲಿ ಸಮಸ್ಯೆ ಏನದು ಏನು ಅಂತ ಹೇಳ್ಬೇಕಲ್ವಾ?
ಸರ್ವರ್ ಓಪನ್ ಆಗ್ತದೆ, ನಾನೇ ಮಾಡಲಿ ಇಲ್ಲಿ.
ಒಂಬತ್ತು ಗಂಟೆ ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗೋರು ಇಲ್ಲಿ ಕಾಯ್ಕೊಂಡು ನಿಂತ್ಕೋಬೇಕು, ಟೈಮ್ ಆಗುತ್ತೆ, ಮತ್ತೆ ಓಡ್ತಾರೆ, ಮತ್ ಸಂಜೆಗೆ ಬರ್ತಾರೆ, ಕಾಯ್ಕೊಂಡು ನಿಂತ್ಕೋಬೇಕು.
ಏನು ಏನು ಮಾಡಲಿ ಇಲ್ಲಿ? ಕೈಲಿ ಸರಿ, ಕೈಲ ಕೈಲಿ ಬರ್ಕೊಡಕ್ಕಾಗ್ತದೆ ನಾನಿಲ್ಲಿ.
ವಯಸ್ಸಾದವ್ರು ಪಾಪ ಚಳಿಲೆಲ್ಲ ಬಂದ್ ನಿಂತಿಲ್ವಾ ಇಲ್ಲಿ?
ಏನು ಮಾಡಲಿ ನಾನು ಅದಕ್ಕೆ?
ಕೈಗೊಂದ್ ಸ್ಮಾರ್ಟ್ ಫೋನ್ ಬಂದ್ಬಿಟ್ಟಿದೆ, ಎಲ್ಲ ಫೋನ್ ನೋಡ್ಕೊಂಡು ನಿಂತ್ಕೋತಾರೆ, ಯಾರು ಪ್ರಶ್ನೆ ಮಾಡೋರಿಲ್ಲ. ಅದೊಂದು ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದ್ಯಲ್ಲ ಇಲ್ಲಿ.
ನೀವು ನೀವು ಮಾಡ್ತಾ ಇದೀರಲ್ಲ,
ಈಗ ಅದಕ್ಕೆ ನಾನು ಮಾಡ್ಕೋತಾ ಇದ್ದೀನಿ. ಎಂಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಶುರು ಆಗ್ಬೇಕು.
ನಾವು ಶುರು ಆಗ್ಬಿಡ್ಬೇಕು. ನಮ್ಮ ಅಪ್ಪ ಇದು ನಾವು.
ನಮ್ಮ ಅಪ್ಪ ಅಲ್ಲ, ಅದೇ ಸಮಸ್ಯೆ ಏನ್ ಹೇಳಿ ಅದನ್ನ.